ಇಂಥ ಸಣ್ಣ ಪುಟ್ಟ ಪಟ್ಟಿ ಕಟ್ಬೇಕಂತ ಗೊತ್ತಾಕೈತನ ಇಲ್ಲ ಇವ್ರಿಗೆ? ಆರು ತಿಂಗಳಿಗೊಮ್ಮೆ ಒಂಬತ್ತು ತಿಂಗಳಿಗೊಮ್ಮೆ ಪಗಾರ ಆಕೈತಿ. ಅವ್ರ ಪಗಾರ ಆಗುತ್ತಾನ ಅವ್ರ ಖರ್ಚೆಲ್ಲ ನಾವ ನೋಡ್ಕೋಬೇಕ. ಹಿಂಗಾದ್ರ ನಾವು ಎಣ್ಣೆ ಹಚ್ಚಿ ಲಾಭ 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 ಅಂತ ಹೊಯ್ಕೊಂತ ಹೋಗ್ಬೇಕಾಕೈತಿ.
ಅಯ್ಯೋ ಹಂಗ್ ಮಾಡ್ಬ್ಯಾಡ್ರಿಪ್ಪ, ನಿಮ್ ಕೈ ನಿಮ್ ಬಾಯಿ ನೋವಾಕೋ ಮತ್ತೆ.
ನಮ್ಮ ಕೈ ಬಾಯಿ ಮೇಲೆ ಕಾಳಜಿ ಇದ್ರ ಮನಿ ಪಟ್ಟಿ ಕಟ್ಟುವ.
ಹಾ ಆಯ್ತು ತಗೋರಿ, ಅವ್ರು ಬರತ್ಗಿನ ಅದನ್ನ ಹೇಳ್ತೇನ್ರಿ.
ಹಾ, ಅವ ಕಟ್ಲಿಲ್ಲ ಅಂದ್ರ ನೀನಾರ ಕಟ್ಟ. ಅಂದ್ರ ಈ ವರ್ಷ ರೇಷನ್ ಕಾರ್ಡ್ ಒಳಗ ನಿಂದ ಹೆಸರು ಕುಂದರ್ಸ್ತೀನಿ.
ಆಯ್ತು ತಗೋರಿ, ನಾವೇನ್ರ ಮಾಡ್ತೇವೆ ಅಂತ ನಿಮ್ಗೆ.
ಏನು ಮಾಡೋದು ಬೇಡ, ಮನಿ ಪಟ್ಟಿ ಕಟ್ರಿ.
ಆಯ್ತು ತಗೋರಿ, ಅದನ್ನ ಕಟ್ತೇವಿ.
ಭಾರಿ ಫಾಸ್ಟ್ ಇದೀಯ ಮತ್ತ ನೀನು. ಈಗಿನ ದುನಿಯಾಕ್ ಇಂಥವ್ರು ಬೇಕು. ಶಂಭು, ಮತ್ತಾರ ಮನಿ ಐತ್ ಬಾ.
ಆ ಶಿವಲಿಂಗಪ್ಪದೊಂದು ಐತ್ ಬರ್ರಿ ಕೇಳೋಣ ಒಂದೊಂದು.
ನಡಿ ಹೋಗುಣ, ಅವೇನು ಹಾಡ್ತಾನ.
ಮಮ್ಮಿ, ಪಪ್ಪ ಬಂತು.
ಆ ನಿಂಗೋ ಬಂದಿದ್ಲ.
ಯಾ ನಿಂಗವ?
ಆಕೆ ದೊಡ್ಡ ಬಾಯ್ ನಿಂಗವ್ವ.
ಬ ಬೆಟ್ಟಾಗೇನಲ್ಲ ಮುಂಜಾಲೆಕ್ಕ ನಾ ಇದ್ದಾಗ ಬಂದಿಲ್ಲ, ಅವಾಗ ಬೆಟ್ಟಿಗೆ.
ಅವಾಗಲ್ಲೋ ಮಾರಾಯ, ನೀ ಹೋಗಿ ಮತ್ತೆ ಬಂದಿದ್ಲಕ್ಕೆ ಆಗಲ್ಲಾಗ.
ಮತ್ತೆ ಯಾಕೆ ಬಂದಿದ್ಲಕ್ಕೆ?
ಆಕಿದೇನೋ ಬಚ್ಚಲ್ ಗುಂಡಿದೇನೋ ಕಮಿಷನ್ ತಿಂದಿ ಅಂತಲ್ಲ ನೀನು. ಈಗಿರೋ ಮೆಂಬರ್ ಆಕಿಗೆ ಪಿನ್ ಮಾಡಿ ಕಳ್ಸ್ಯಾನ, ಅದನ್ನ ಕೇಳಾಕ್ ಬಂದಿದ್ಲಕ್ಕೆ ನಮ್ಮ ಮನೆಗೆ.
ಅಲ್ಲ ಅವನು ಅವನು ನಾ ಅವನು ಬುಡಕ್ಕೆ ಬತ್ತಿ ಇಟ್ಟು ಕಳಿಸಿದ್ರೆ ಆ ಮಗ ನನಗೆ ಹೊಳ್ಳಿಟ್ಟು ಕಳಿಸ್ಯಾನ ಅದನ್ನು.
ತುಂಬಿದ ಮನ್ಯಾಗ ಕುಂತ್ ಕಣ್ಣೀರಾಕ್ ಹೋಗಾಳಕ್ಕಿ, ಮತ್ತೆ ಅಕ್ಕಿ ಮರಗ್ ನಮ್ಮ ಮಕ್ಳ ಮರಿಗೆ ತಟ್ಟಿಗಿಟ್ಟಿಟ್ಟೆ. ಅಕ್ಕಿ ರೊಕ್ಕ ನೋಡ, ನೀನ ತಿಂದಿದ್ದ ಕರೆ ಆದ್ರೆ ಮನಿ ಮಟ್ಟ ಹೋಗಿ ಕೊಟ್ಟು ಬಂದ್ಬಿಡು ಮಾರಾಯ.
ಅಲ್ಲ ಇವನವನ ದೊಡ್ಡಬಾಯಿ ನಿಂಗವಕ್ಕಿ ಆಕಿನ ನೂರ ಎಂಟು ಮಂದಿ ಕಣ್ಣಾಗ ನೀರು ಹಾಕಿಸ್ತಾಳ, ಅಂಥದ್ದು ಆಕಿ ಕಣ್ಣಾಗ ನೀರು ಬಂದಾವಂದ್ರೆ ಇದು ಸೀರಿಯಸ್ ಆಗಿ ವಿಚಾರ ಮಾಡು ಮ್ಯಾಟ್ರ. ತಡಿ, ನಾನಾ ಅವ್ರ ಮನೆ ಮಠ ಹೋಗಿ ಭೇಟಿಯಾಗಿ ಬರ್ತೇನೆ. ಹಾಂ
ಹ್ಞೂ ಲಘು ಬಾ, ಅತ್ತಾಕ ಹೋಗ್ಬೇಡ.
ನೀ ಒಲವಸುದೆಯಾಗಿ ಬಾ, ನೀ ಬದುಕ ಗೆಲುವಾಗಿ ಬಾ.
ಅಣ್ಣಾರ ಯಾರ ಬರ್ತೇನೆ ಅಂದಿದ್ರು ಬರಲಿಲ್ಲಲ್ರಿ.
ಬರ್ತಾರ ತಡ್ಲೆ, ಬರ್ತಾರ, ಹೇಳೇನ ಒಂದು ಪಾರ್ಟಿಗೆ. ಹ್ಞೂ, ಯಾಕೆ ದೇವಿನ ಹೋಗಿಸ್ಕೊಳ್ಳಾರ್ದ ಭಾಳ ತೆಗೈತೆ ನೀನು?
ಒಂದು ಸ್ವಲ್ಪ ತೊಗೊಂಡಿದ್ರೆ ಕೈಕಾಲಾಗ ಶಕ್ತಿ ಬರ್ತಿತ್ತಲ್ರಿ.
ತಗೊಳಂತಿ ತಡಿ, ತಗೊಳಂತಿ, ಬರ್ತಾರೆ.
ಅಣ್ಣಾರ ಅಣ್ಣಾರ
ಬಾ ಬಾಲೆ ಮಜಾ ಬಂತು ನೋಡಿ ನಮ್ಮ ಪಾರ್ಟಿ. ಕದಾಕ್ಲೇಪ ಒಂದು ಸೊಳ್ಳೆ ಬರ್ತಾವ, ಕದಾಕ.
ಬಾ.
ಅನ್ನಾರ, ನೀವು ಹೇಳಿದ್ದೆಲ್ಲ ತೊಗೊಂಬಂದನ್ರಿ, ರೊಕ್ಕ ಸಾಲಿಲ್ಲ, ಸಿಗರೇಟ್ ಎರಡ ತೊಗೊಂಬಂದನ್ರಿ.
ಸಾಕು ಬಾ, ಸಾಕು ಬಾ, ಕುಂದ್ರು. ಅನಮೆ, ಇವತ್ತಿನ ಪಾರ್ಟಿ ಮಂಜಾಂದ ನೋಡಿದ್ದು.
ಮಂಗಳಂದ್ರೆ ಏನ್ರಿ ಅದು ವಿಶೇಷ?
ಅಲ್ಲೇ ಇವನವನ್ ವಿಶೇಷ ಏನಂತೀಯಲ್ಲೇ, ಮಂಜ ಮತ್ತೊಂದು ಹೊಸ ಮದುವೆ ಆಗ್ಯಾನ, ಎರಡನೇ ಹೆಂಡತಿ ಮಾಡ್ಕೊಂಡಾನ, ಅದ್ರದ ವಿಶೇಷ.
ಅಣ್ಣಾರ ಹೆಂಗದಾಳ್ರಿ? ನಾನು ಬೇಸಿದಾಳ್ರಿ.
ಹೆಂಗದಾಳ ಅಂತ ಕೇಳ್ತೀರಲ್ಲೇ ಮಂಜ? ಏ ಭಾರಿ ಚಂದದಾಳ, ಕಣ್ಣು ಒಂದಿಟ್ಟು ಬೆಕ್ಕಿನ ಕಣ್ಣು ಅದಾವ ಅನ್ನೋದು ಬಿಟ್ರೆ ಉಳ್ದಿದ್ದೆಲ್ಲ ಲಕ್ಷಣ ಅದಾಳ ನೀನು ಹೆಂಡತಿ. ಖರೆ ಹೇಳ್ಬೇಕಂದ್ರೆ ತೆಗಿಲೇ ಮಂಜ, ಇವಂಗೊಂದು ಎರಡು ಡಿ ಕೆ ಪೆಟ್ಟು ಹೇಳಿದ್ನಲ್ಲ, ತಂದೇನ?
ಏ ಒಂದೇ ರೊಕ್ಕ ಕಡಿಮೆ ಆಗಿದ್ದಕ್ಕೆ ಅದು ಒಂದೇ ಚಾಯ್ಸ್ ಪೇರ್ ತೊಗೊಂಬಂದನ್ರಿ.
ಚಾಯ್ಸ್ ತಂದೇನ?
ಹ್ಞೂ.
ಕೊಡ ಕೊಡ, ನಡೀತೈತಿ, ಯಾವ್ದಾರು ಹೊಡಿತಾನ. ತೋಲೆ ಹೊಡಿ. ಏ ನೀರು ತಗೋಲೆ, ನೀರ್ದ ನೋಡು. ಅಲ್ಲಲ್ಲಿ ಮಂಜ, ಈಗಿನ ಕಾಲದಾಗ ಚಂದಂಗ ಒಂದೇ ಲಗ್ನ ಮಾಡ್ಕೊಳಕ ಕನ್ಯಾ ಕೊಡುವಲ್ರ, ಅಂತದ್ರಾಗ ನೀ ಎಲ್ಲಿಂದ ಮಾಡ್ಕೊಂಬಂದಿಲ್ಲ ಈಕಿನ? ಅವನವ್ನು ಎಲ್ಲರ ಮಚ್ ಗಿಚ್ಚೈತೆ ಅಲ್ಲೇ ನಿನಗೆ?
ಏ ಮಚ್ಚಿ ಗಿಚ್ಚಿ ಏನಿಲ್ಲನಾ, ಈಕಿನೂ ನಮ್ಮ ಸೋದರ ಮಾವನ ಮಗಳು ರೀ.
ಹಾಂ,
ಈಕಿನೂ ಬೇರೆ ಕಡೆಗೆ ಮದುವೆ ಮಾಡಿ ಕೊಟ್ಟಿದ್ರಿ. ಬಾಳೆ ಮುರಾ ಬಟ್ಟೆಯಾಗಿ ಎರಡು ವರ್ಷ ಆಗಿತ್ತು ಆಕಿನೂ ನಮ್ಮ ಮಾವನ ಮನ್ಯಾಗ ಇದ್ದ. ಮತ್ತು ಈಕಿನೂ ಓಡಿ ಹೋದಳಲ್ಲ, ಅದ್ರ ಸಂಬಂಧ ನಮ್ಮ ಮಾವ ಮುಂದೆ ನಿಂತ ಬಾಳೆ ಹಿಂಗಾಗಿದ್ದಕ್ಕೆ ಸುದ್ದಿ ಮಾಡ್ಕೊಂಡು ಹೋಗಿ ಚಂದಾಗಿ ಅಂತೇಳಿ ಈಕಿನ ಗಂಟು ಹಾಕ್ಯಾನ್ರಿ.
ಓಹೋ, ಹಿಂಗಾತನ ಇದೆ ಮಜಾ.
ಹ್ಞೂ
ನನಗೆ ಪಕ್ಕಾ ಹಿಂಗ ಅನ್ಸಿತ್ ನೋಡ್ಲೆ, ಇದ್ಯಾವ್ದೋ ನಿಮ್ಮ ರಿಲೇಷನ್ದಾಗಿನ ಹುಡುಗಿನ ಇರ್ಬೇಕಿದು. ನಿನ್ನ ಕರ್ಮ ನೋಡ್ಲಾರ್ಕ ಅವರ ನಿನಗೆ ಮದುವೆ ಮಾಡಿ ಕೊಟ್ರ ಅಂತ ಅನ್ಸಿತ್ತ, ಹಂಗಾಗೈತೆ ನೋಡಿ, ಹೌದಿಲ್ಲ?
ಹೌದು ರೀ.
ತೋ ಹಿಡಿ. ಮಂಜ, ನೀ ಏನ ಹೇಳ, ನಿನ್ನ ಮೊದಲೇ ಹೆಂಡತಿ ಬಿಟ್ಟ ಭಾಳ ಚಲೋ ಮಾಡಿದ್ ನೋಡಿ.
ಹಾಂ ಹಾಂ ಹೌದು ರೀ ಅನ್ನಾರ.
ಅಲ್ಲಲ್ಲಿ ಆಕಿ ಬಾಯರ ಏನು ಹೊಲಸು ಬಾಯ ಅಂತ ನಾನು ಅಲ್ಲ, ಬಾಯಾಗ ಬಂದಿದ್ದು ಒಂದು ಹೊಲಸು ಬಾಯಿಗಳನ್ನು ಹಿಂಸರಿಸ್ತಿದ್ದಿಲ್ಲ ಹೆಣ್ಮಗಳು. ಆಕಿನ ಬಿಟ್ಟ ಭಾಳ ಚಲೋ ಮಾಡಿದಿ ನೀನು,
ಆಕಿ ಬುದ್ಧಿನ ಸರಿ ಇದ್ದಿದ್ದಿಲ್ಲ, ಆಕಿ ಬೇರೆದವ್ರು ಕೂಟಿದ್ದಳ್ರಿ ಅಣ್ಣ.
ಹೌದಿಲ್ಲ ಮಂಜ? ಇದು ನನಗೆ ಮೊದಲ ಡೌಟ್ ಇತ್ತು, ನಾನು ನಿನಗೆ ಅನ್ಬೇಕು ಅನ್ಕೊಂಡಿದ್ದೆ. ಹೋಗ್ಲಿ ಬಿಡ, ಮತ್ತು ಸುಮ್ಮನೆ ಈ ಚಲೋ ಇದ್ದ ಗಂಡ ಹೆಂಡ್ರನ್ನ ಸುಮ್ಮನೆ ಅಗಲ್ಸ್ದಂಗೆ ಆಕತ್ತಂತೇಳಿ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ಈಗ ನಿನ್ನ ಬಾಯಿಲೆ ಬಂದಾಗ ಅನ್ಬೇಕಾತ್ ನೋಡಿ ನಾನು. ಮಂಜ, ಈಗಿರೋ ಮೆಂಬರ್ ಕೂಟಿಲ್ಲ ಅಂತ ಹೌದಾ?
ಒಬ್ನಲ್ಲಿ ತಗೋರಿ, ಭಾಳ ಮಂದಿ ಇದ್ರು.
ಅವ್ನು ಹೋದ್ರೆ ಹೋಗೋಲಕ್ ಬಿಡತ್ತ ಹಾಳಾಗಿ, ಆಕಿನ ಕೈ ಬಿಟ್ಟ ಚಲೋ ಮಾಡಿದೆ. ಮಂಜ, ಒಟ್ಟು ಲಘು ಎಬ್ಸು, ನಂದೊಟ್ಟು ನಿಂಗವನ ಮನೆ ಕಡೆ ಕೆಲಸ ಐತಿ, ಹೋಗೋದೈತಿ.
ಯಾ ನಿಂಗವ್ರಿ ಅನ್ನಾರ?
ಆಕಿನಲ್ಲೇ ದೊಡ್ಡ ಬಾಯಿ ನಿಂಗವ್ವ.
ಹಾಂ
ಹ್ಞೂ
ಹೌದ್ರಿ, ಇಷ್ಟೊತ್ನ್ಯಾಗ ಅಕ್ಕಿ ಕಡೆ ಕೆಲಸ ಏನು ರೀ ಅಂತದ?
ಏನಿಲ್ಲ ಬಿಡ, ಸ್ವಲ್ಪ ಬೇರೆ ಕೆಲಸ ಇತ್ತು.
ಅಣ್ಣಾರ, ನಿಂಗವ್ರ ಮೇಲೆ ಏನಾರ ಮನಸ್ಸು ಮಾಡ್ರನ?
ಏ ನೀನು ಅವನ ಹಾಗೆಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ. ಅಲ್ಲಲ್ಲೇ ಮನ್ಯಾಗ ಬಂಗಾರದಂಥ ಹೆಂಡತಿ ಬಿಟ್ಟು ಈ ತುಕ್ಕು ಹಿಡಿದು ತಗಡಿಗೆ ಆಸೆ ಮಾಡ್ತೇನೆ ನಾನು. ಲೇ ಮಗನ, ಸಾಯಿ ಮಠ ಮಾಡಿದ್ರು ಸವಿಲಾರ್ದಷ್ಟು ಪ್ರೀತಿ ಕೊಡ್ತಾಳೆ ನಾನು ಹೆಂಡತಿ. ಅಂಥದನ್ನು ಬಿಟ್ಟು ಇದಕ್ಕೆ ಯಾಕೆ ಆಸೆ ಮಾಡಕ್ಕೆ ಹೋಗ್ಲಿಲ್ಲ ನಾನು? ನೀನು
ಇಷ್ಟೊತ್ನ್ಯಾಗ ಅಕ್ಕಿ ಮನೆಗೆ ಹೋಗ್ಬೇಕಾದ್ರ ಅಂಥ ಕೆಲಸ ಏನು ರೀ ಅದು?
ಮಂಜ, ಅದು ಏನಾಗೈತಂದ್ರೆ ನನ್ನ ಅಧಿಕಾರ ಇದ್ದಾಗ ಆಕಿಗೊಂದು ಬಚ್ಚಲು ಗುಂಡಿ ಹಾಕಿಸ್ಕೊಟ್ಟಿದ್ದೆ. ಅವಾಗ ಈ ಪೈಲ್ ಬರೀ ಹುಡುಗರಿಗೆ ಜಿ ಪಿ ಎಸ್ ಮಾಡೋರಿಗೆ ಆಕಿ ಬಿಲ್ ಬಂದ ಮೇಲೆ ಕಮಿಷನ್ ಅಂತೇಳಿ ಒಂದು ಎರಡು ಸಾವಿರ ರೂಪಾಯಿ ಕಟ್ ಮಾಡಿ ಬೇರೆ ಲೆಕ್ಕದಾಗ ಸೇರಿಸಿದ್ವಿ ಅದನ್ನು. ಈಗ ಆಕಿದು ಮೊನ್ನೆ ಬಿಲ್ ಹಾಕ್ಯಾರ. ಆ ಬಿಲ್ನಾಗ ಏನು ಮಾಡ್ರ ಈ ಪಂಚಾಯತಿಯವರು ಆ ಎರಡು ಸಾವಿರ ಲೆಕ್ಕ ತೋರಿಸಿದ್ವಲ್ಲ ಬೇರೆದ್ರಾಗ, ಈಕೆ ರೊಕ್ಕದಾಗ ಮುರಿದು ಕೊಟ್ಬಿಟ್ರ. ಈಗ ಈಕೆ ನನ್ನ ಹಿಂದೆ ಬೆನ್ನ ಹತ್ತಿಬಿಟ್ಟಾಳ, ನನ್ನ ರೊಕ್ಕ ಕೊಡ್ರಿ ನನ್ನ ರೊಕ್ಕ ಕೊಡ್ರಿ ಅಂತೇಳಿ. ಅದಕ್ಕೆ ಆಕಿಗೆ ಒಂದಿಟ್ಟು ಹೋಗಿ ಭೇಟಿಯಾಗಿ ಅದ್ರ ಮಾಹಿತಿ ಹೇಳಿ ಬರ್ತೇನೆ.
ಹಾಂ ಕರೆಕ್ಟ್ ಆಡ್ರಿ. ಮುಂಜಾನೆ ಎದ್ದ ಬಸಂದವ್ರ ಗುಡಿ ಕಡೆ ಅಂತ ಬೇದಾಡ್ಕೊಂಡು ಬರಾತಿದ್ದಳ್ರಿ ಆಕೆ. ದಾರ್ಯಾಗ ಆಕಿನ ತರಬಿ ಕೇಳಿಬಿಟ್ಟೆ, ಅವಾಗ ಈ ಸುದ್ದಿ ಹೇಳಿ ನೋಡ್ರಿ ಆಕೆ.
ಹಾಂ, ಅದಕ್ಕೆ ಅದಕ್ಕೆ ಅಲ್ಲಿ ಸ್ವಲ್ಪ ಹೋಗಿ ಇದು ಮಾಡ್ಬೇಕಂತ ಬಂದೆ.
ಅಲ್ರಿ ಏನಾರ ಮುಂಜಾನೆ ಹೋದ್ರೆ ಹಾಕಿದ್ದಿಲ್ಲನ ಅದು ಇದು ಅರ್ಧಾಕ ಮುಗಿಸಿ ಹೆಂಗೆ ಹೋಕ್ಕಿರಿ?
ಏ ಮುಂಜಾನೆ ಯಾಕ ಅದು ಇದು ಕೆಲಸ ಇರ್ತಾವ ನಾನು ಬೇರೆ ಬೇರೆ. ಅದಕ್ಕೆ ಒಟ್ಟು ರಾತ್ರಿ ಇದನ್ನು ತೊಗೊಂಡಾಗ ಹೋದ್ವಿ ಅಂದ್ರೆ ಮಾತು ಸ್ಟ್ರಾಂಗ್ ಬರ್ತಾವೆ. ಮೊದಲ ಬಾಯ್ಬಡಿಕಿ ನಿಂಗೇಕಿ ಆಕಿ ಎಷ್ಟು ಮಾತಾಡ್ತಾಳಲ್ಲ ಅದ್ರ ಹತ್ರಷ್ಟು ಮಾತಾಡ್ದಾಗನ ನಾವು ಪಾರಾಗಿ ಬರೋದು ಆಕಿ ಕೈಯಾಗ.
ಹ್ಞೂ ಹಾಕೋಬೇಕೆ ಹಾಕ್ಬಿಡ್ರಿ. ಇಡೀ ಜಗತ್ತು ಬಂದು ನಿಂತ್ರು ನಿಮ್ಮ ಮುಂದೆ ಯಾರು ರೀ ಹತ್ತಾರ ಅನ್ನಾರ?
ಹ್ಞೂ ಸಿಗರೇಟ್ ತಲೇಪ.
ಅಲ್ರಿ ಏನಾರ ನಮ್ಮದು ಎರಡು ಸಾವಿರ ಮುರ್ಕೊಂಡು ಕೊಟ್ರಿ. ಹಾಂ ಎದಕ್ಕೆ ಮುರ್ಕೊಂಡ್ರಿ ಅನ್ನಾರ ರೊಕ್ಕ ಅಂತ ನೀವು ಒಂದು ದಿವ್ಸ ನಿಮ್ಮನ್ನ ಬಂದು ಕೇಳಿವ್ರಿ ಅನ್ನಾರ ನೀವು.
ಮಂಜ, ಈ ಮೆಂಬರ್ಗಳಿಗೆ ಏನು ಪಗಾರ ಇರ್ತೈತೆ ಏನು ಯಾವಾರ ಕೊಡ್ತಾನ ನಮ್ಗೆ? ಅಲ್ಲ, ಇಂಥದ್ರಾಗನ ಏನರ ಬಂದಿದ್ರಾಗ ಒಂದಿಟ್ಟು ತಕ್ಕೊಂಡು ಖರ್ಚು ವೆಚ್ಚ ಮಾಡ್ಕೊಂತ ಹೋಗಿರ್ತೇವಪ್ಪ. ಮತ್ತು ಅಷ್ಟು ತಿಳಿಲಿಲ್ಲ ಅಂದ್ರೆ ಹೆಂಗ್ಲಿ ಮಂದಿಗೆ? ಹಾಂ
ಅಲ್ರಿ ಏನಾರ ಅದೇನ ಮೆಂಬರ್ಗಳಿಗೆ ಮತ್ತೇನ ಗೌರ್ಮೆಂಟಿಂದ ರೊಕ್ಕ ಬರ್ತೈತೆ ಅಂತಾರಲ್ಲ, ಸುಳ್ಳು ಕರೆಯವ್ರಿ ಅದು?
ಹ್ಞೂ ಲೇ ಎಷ್ಟು ಕೊಡ್ತಾರಂತ ಮಾಡಿಲ್ಲ ನೀನು? ಏನು ಲಕ್ಷಗಟ್ಟಲೆ ಕೊಡ್ತಾರಲ್ಲೇ? ಭಾಳ ಅಂದ್ರೆ ಸಾವಿರ ಎರಡು ಸಾವಿರ ಕೊಡ್ತಾರ. ಕೇಳಿಲ್ಲ, ನಾ ಮೆಂಬರ್ ಇದ್ದಾಗ ತಿಂಗಳ ಒಂದು ಸಾವಿರ ರೂಪಾಯಿ ಬರ್ತಿತ್ತು.
ಹ್ಞೂ
ಏನ ಅಧ್ಯಕ್ಷರಿಗೆ ಮೂರು ಸಾವಿರ ಬರ್ತಿತ್ತು, ಆ ಉಪಾಧ್ಯಕ್ಷರಿಗೆ ಎರಡು ಸಾವಿರ ಬರ್ತಿತ್ತು. ಈಗೇನ ಇವರು ಮೆಂಬರ್ಗಳು ಸದಸ್ಯರು ಒಕ್ಕೂಟದಾರೆಲ್ಲ ಸೇರಿ ಹೋಗಿ ಬೆಂಗಳೂರಾಗ ಸ್ಟ್ರೈಕ್ ಮಾಡಿದ ಮ್ಯಾಗ ಈಗ ಅಧ್ಯಕ್ಷರಿಗೆ ಆರು ಸಾವಿರ ಮಾಡ್ರ, ಉಪಾಧ್ಯಕ್ಷರಿಗೆ ನಾಲ್ಕು ಸಾವಿರ ಮಾಡ್ರ, ಮೆಂಬರ್ಗಳಿಗೆ ಎರಡು ಸಾವಿರ ಮಾಡ್ರ. ಅಲ್ಲಲ್ಲೇ ಎದಕ್ಕೆ ಸಾಲ್ತೈತ್ಲೆ ಇದು? ಕೇಳಿಲ್ಲೇ, ನನಗೆ ಬರೋ ಪಗಾರ ಅವಾಗ ನನ್ನ ಒಂದಿರೋದು ಖರ್ಚು ಅದು.
ಹೌದು ಬಿಡ್ರಿ ಅನ್ನಾರ, ಅವಾಗ ನಿಮ್ಮ ಹಿಂದೆ ಜನನೂ ಭಾಳ, ಮತ್ತು ಅವಾಗ ಖರ್ಚು ಮಾಡಾಕದು ಬೇಕೇ ಬೇಕಲ್ರಿ ಹಣ.
ಮಂಜ, ಈಗರ ಏನು ಕಮ್ಮಿ ಅದಾರಂತ ಮಾಡಿ ನೀನು? ಈಗೂ ಅದಾರ್ಲಿ ನನ್ನಿಂದ ಜನ. ನೋಡಿಲ್ಲೇ, ಅವನವನು ನನ್ನಂತಲ್ಲಿ ರೊಕ್ಕಿಲ್ಲ ಅಂದ್ರೂ ಸಾಲನಾರ ಮಾಡಿ ಅವ್ರಿಗೆ ಉಣ್ಸೋದು ತಿನ್ಸೋದು ಮಾಡ್ತಾನೆ ನಾನು. ಮಂದಿ ಒಟ್ಟ ಕಳ್ಕೊಂಡಿಲ್ಲ ನಾನು. ನಾ ಮಾಜಿ ಮೆಂಬರ್ ಆದ್ರೂ ಊರಾಗಿನ ಹಿರಿಯತನಕ್ಕೆ ಮೊದಲು ನನ್ನ ಕರೀತಾರೆ.
ಅನ್ನಾರ, ನಿಮ್ಮ ವರ್ಚಸ್ಸು ಯಾರಿಗೂ ಬರೋದಿಲ್ಲ ಬಿಡ್ರಿ. ಅಲ್ರಿ ಅನ್ನಾರ, ನಮ್ಮೂರು ಮಂದಿ ನಿಮ್ಮನ್ನ ಬಿಟ್ಟು ಒಂದರ ಕೆಲಸ ಮಾಡ್ತಾರನ್ರಿ
ಹಂಗೆ ಹೇಳ ಮತ್ತೆ.
ಅನ್ನಾರ?
ಹ್ಞೂ
ಆದರೂ ಈಗ ಇರು ಮೆಂಬರಂದು ನಿಮ್ಮ ಮ್ಯಾಗ ಒಂದು ಕಣ್ಣು ಐತ್ರಿ ಅನ್ನಾರ.
ಮಂಜ, ನಂದೇನು ಹರ್ಕೊಳಕ್ಕಾಗೋದಿಲ್ಲ ಅವಂಗ. ಲೇ, ನಾನು ನೋಡಿದ್ರೆ ಹೆದರಿ ಹಿಕ್ಕಿ ಆಗ್ತಾನಲೇ ಮಗ ಅವ. ಹಾಂ
ಅನ್ನಾರ, ನೀವು ಇಲ್ದಾಗಷ್ಟ ನಿಮ್ಮ ಬಗ್ಗೆ ಮಾತಾಡ್ತಾನವ, ನೀವು ಎದುರುಗಡೆ ಬಂದ್ರಿ ಅಂದ್ರೆ ಮಾತಾಡಕ್ಕೆ ಹೆದರಿ ಸಾಯ್ತಾನವ.
ಮಂಜ, ಏನು ಮಾಡೋದುಲೇ, ಆ ಗಿರಾಕಿ ಮೆಂಬರ್ ಆಗೋ ಪೈಕಿ ಅಲ್ಲದು. ಏನು ಮಾಡೋದು, ನಮ್ಮ ಮಂದಿ ನನಗೆ ಮೋಸ ಮಾಡಿಬಿಟ್ರೆ, ನಂಬಿಸಿ ಬೆನ್ನಾಗ ಚೂರಿ ಹಾಕ್ಬಿಟ್ರಲ್ಲ ನನಗೆ. ಬರೀ ಇಪ್ಪತ್ತೈದು ಓಟ್ನಾಗ ಸೋತ್ನಿಲೇ.
ಅನ್ನಾರ, ನೀವು ಈ ಸರಿ ಸೋಲ್ಬಾರ್ದಿತ್ರಿ, ಗೆದಿಬೇಕಾಗಿತ್ತ, ಅದರ ಹವಾನ ಬೇರೆ ಐತ್ರಿ.
ಮಂಜ, ಸೋತ್ ಗೆಲ್ಲೋದ್ರಾಗ ಮಜಾ ಭಾರಿ ಐತ್ಲೆ, ನಿನಗೆ ಗೊತ್ತಿಲ್ಲ. ಇಲ್ಲಿ ಹೇಳ್ತಾನೆ ಕೇಳ, ಅವನೇನು ಯಾವುದು ಪೂರ್ತಿ ಮುಗಿಸ್ತಾನಂತ ಮಾಡಿಯ ನಾನು ಕೇಳಿಲ್ಲ. ಇನ್ನು ಮೂರ ಮೂರು ತಿಂಗಳದಾಗ ಆ ಮಗನ ರಾಜೀನಾಮೆ ಕೊಡಿಸಿ ಹೊಳ್ಳಿ ಇಲೆಕ್ಷನ್ ಅನೌನ್ಸ್ ಆಗೋಂಗೆ ಮಾಡಲಿಲ್ಲ, ನನ್ನ ಹೆಸರ ಕರಿಬೇಡ ನೀನು.
ಇದನ್ನ ಮಾಡ್ಬೇಕ್ರಿ ಅಣ್ಣ, ಇದನ್ನ ಮಾಡಿದ್ರ ಅದ್ರ ಅವನು ಅದರ ಕಡತ ನೋಡುವಂತ್ರಿ ಅಣ್ಣ. ಆದ್ರೆ ನೀವು ಆರಿಸಿ ಬರ್ತೀರಿ, ಅದನ್ನ ಒಟ್ಟು ಏನಾರ ಮಾಡಿ ಗದ್ದಲ ಮಾಡೇ ಬಿಡ್ರಿ. ಅದನ್ನ ನಡಿವೆ ಅವನ ದಿಮಾಕ ಭಾಳ ಆಗೈತಿ, ಏನಾರ ಒಂದು ಪ್ಲ್ಯಾನ್ ಹಾಕಿ ಕೇಳಿಸ್ರಿ ಅವನ್ನ.
ಮಂಜ, ಯಾವ್ಯಾವುದಕ್ಕೆ ಯಾವ್ಯಾವ ವಸ್ತ್ರ ಎಲ್ಲೆಲ್ಲಿ ಹೊಡಿಬೇಕಂಥೇಳಿ ಈಗಾಗಲೇ ರೆಡಿ ಮಾಡ್ಕೊಂಡು ಕುಂತೆ ನಾನು. ನೋಡುವಂತೆ ಟೈಮ್ ನೋಡಿ ಒಂದೊಂದು ಬಾಣ ಹೆಂಗೆ ಬಿಡ್ತೇನಂದ್ರೆ ಒಂದೊಂದು ಬಾಣಕ್ಕೂ ಈಕಿ ಹೆದರಿ ಊರು ಊರು ಬಿಡ್ಬೇಕೀಕಿ, ಹಂಗೆ ಮಾಡ್ತೇನೆ. ಏನ ತೋ, ಇದೊಟ್ಟು ನೀನ ಎಬ್ಸ, ನಂದೊಟ್ಟ ನಿಂಗವನ ಮನಿ ಅಂತಲ್ಲಿ ಕೆಲಸ ಐತಿ, ನಾ ಹೋಗಿ ಬರ್ತೇನೆ. ಹ್ಞೂ ಮುಗಿಸ್ಕೊಂಬರ್ರಿ ನೀವು.
ಅನ್ನಾರ ಆರಾಮ ಹೋಗ್ರಿ,
ಆರಾಮ್. ಏ ಆರಾಮ್ ಹೋಗ್ಕನಿ, ನನಗೇನು ಭಾಳ ಆಗಿಲ್ಲ.
ಒಟ್ಟು ಆರಾಮ ಹೋಗ್ರಿ.
ಯಪ್ಪ, ಹ್ಞೂ ಹ್ಞೂ ಆಯ್ತು.
ಏಪ್ಪ ನೀನು ದನ ದನ ತಗೋ ಹೋಗೋಣ. ಮಂಜು, ಏ ಮಂಜುಳ,
ಕದ ತೆಗ್ದಿದ್ದೈತಿ, ದೂಡಿ ಒಳಗ್ ಬರ್ರಿ.
ಟೈಮ್ ಎಷ್ಟಾತ್ ನೋಡಲ್ಲೇ?
ಎಷ್ಟಾಗೈತೆ ನೋಡು, ಎಂಟಾಗಿರ್ಬೇಕ.
ಎಂಟ? ಕಣ್ ತೆಗ್ದೊಮ್ಮೆ ನೋಡ್, ಟೈಮ ಹನ್ನೊಂದು ಗಂಟೆ ಆಗೈತಿ.
ಅಲ್ಲ ಇವ್ನು ಅವನು ಹನ್ನೊಂದು ಗಂಟೆ ಆತ, ಹಂಗೆ ಮಾತಾಡ್ಕೊತ ಕುಂತ್ಬಿಟ್ಟಿಪ್ಪ, ಟೈಮ್ ಹೋಗಿದ್ದಾಗ ಗೊತ್ತಾಗಲಿಲ್ಲ.
ಮಾತಾಡ್ಕೊಂತ ಕುಂತಿದ್ದೆ ಏನ್ ಕಂಠ ಮಠ ಕುಡ್ಕಂತ ಕುಂತಿದ್ದೆ?
ಇಲ್ಪ ನಾ ಕುಡ್ದಿಲ್ಲ.
ಕುಡ್ದಿಲ್ಲ? ಯಾ ಬಾಯಾಗ ಹೇಳ್ತೀನಿ ನೀನು? ವಾಸನೆ ಇಲ್ಲಿ ಮಠ ಬರಾಕತ್ತೈತಿ ನೀ ಕುಡ್ದಿದ್ದು.
ಏ ಅದೇನಾತಂದ್ರೆ ನಾವು ಒಲ್ಲಿ ಒಲ್ಲಿ ಅಂದರು ನಮ್ಮ ಗೆಳೆಯರೆಲ್ಲರೂ ಕೂಡಿ ಒತ್ತಾಯ ಮಾಡಿ ಕುಡ್ಸಾಕೆ ಬಂದ್ರೆ ನನ್ನ ಕೈ ಅದಕ್ಕೆ ಸೆರೆಗೆ ಬಡ್ದ ಅಷ್ಟು ಸೆರೆ ನನ್ನ ಮೈ ಮ್ಯಾಗ ಬಿತ್ತು, ಅದ್ರದ್ದೇ ಇದು ವಾಸನೆ.
ಅಯ್ಯೇ ನನ್ನ ಸೂರ, ನಿನ್ನ ದೋಸ್ತರಿಗೆ ರೊಕ್ಕ ಭಾಳ ಆಗಿರ್ತಾವ ನೋಡು, ಸೆರೆ ತಂದು ನಿನ್ನ ಮೈ ಮೇಲೆ ಸುರುವಾಕ ಕರ ಹೇಳ ಕುಡ್ದು ಬಂದೇನಿ ಅಂತ ಹೇಳಿ.
ಭಾಳ ಕುಡ್ದಿಲ್ಲ, ಅದು ಒಂದು ನೈಟಿ ಅಷ್ಟೇ ಕುಡ್ದು ಬಂದ.
ಕುಡ್ದು ಬಂದೇನಿ ಅಂತ ಹೇಳಕ್ ನಾಚಿಕೆ ಆಗಿಲ್ಲ ನಿನ್ಗ? ನಮ್ಮ ಅಪ್ಪರ ಅಷ್ಟು ಹೇಳಿ ಕಳ್ಸ್ಯಾರ, ಮತ್ತು ಹಿಗ್ಗಿ ಬಂದಿಯಲ್ಲ.
ಅದೇನಾತಂದ್ರೆ ಗೆಳೆಯರೆಲ್ಲರೂ ಕೂಡಿ ಭಾಳ ಒತ್ತಾಯ ಮಾಡಾಕತ್ರ ಭಾಳ ಕುಡ್ದಿಲ್ಲ ನಾ, ಅಷ್ಟ ಒಂದು ನೈಟಿ ಅಷ್ಟೇ ಕುಡ್ದು ಬಂದಾನೆ. ಬಾ ಉಣ್ಣಾಕ ಕೊಡ್ಬಾ, ಭಾಳ ಹೊಟ್ಟೆ ಹಸ್ತತಿ.
ನಾಚಿಕೆ ಮಾನ ಮರದಿ ಇದ್ದವ್ರಿಗೆ ಹೇಳ್ಬೋದು, ನಿನ್ನಂತರ್ಗೆ ಏನ್ ಹೇಳ್ತಾರ? ಆ ಪಂಚಾಯತಿರ್ ಬಂದಿದ್ರು ನೋಡ್ ಮನೆಗೆ.